ಸಭಾಪತಿಗಳೇ, ಬೆಳಗಾವಿ ಭೂತರಾಮನಹಟ್ಟಿಯಲ್ಲಿರುವ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಕೃಷ್ಣ ಮೃಗಗಳು ಇವತ್ತು ಹೆಮರಾಜಿಕ್ ಸೆಪ್ಟಿಸಿಮಿಯಾ ಅನ್ನುವಂಥ ಗಲ್ಲೆ ರೋಗದಿಂದ, ಸಾಂಕ್ರಾಮಿಕ ರೋಗ ಇದು, ಈ ರೋಗ ಕಾಣಿಸಿಕೊಂಡಿತ್ತು. ಹೀಗಾಗಿ ಮೂವತ್ತೊಂದು ಕೃಷ್ಣ ಮೃಗಗಳು ಮೃತಪಟ್ಟಿದ್ದು ನಮಗೆ ಅತ್ಯಂತ ತೀವ್ರವಾದಂತಹ ಒಂದು ನೋವಿದೆ. ಮಾನ್ಯ ಸಭಾಪತಿಗಳೇ, ಚಿಗುರು ತಿನ್ನುವ ಈ ಪ್ರಾಣಿಗಳಲ್ಲಿ ಸಾಮಾನ್ಯವಾಗಿ ಈ ಕಾಯಿಲೆ ಕಾಣಿಸಿಕೊಳ್ಳುತ್ತದೆ. ಈ ಸೋಂಕು ಬಂದ ಆರರಿಂದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸಾವು ಸಂಭವಿಸುತ್ತದೆ ಎಂದು ತಜ್ಞರು ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ. ಕೆಲವರು ಎಂಟರಿಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಾವು ಸಂಭವಿಸುತ್ತದೆ ಅನ್ನುವಂಥದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತ್ವರಿತವಾಗಿ ಸಾವು ಸಂಭವಿಸುವ ಕಾರಣ ಹೆಚ್ಚಿನ ಸಂಖ್ಯೆ ಕೃಷ್ಣಮೃಗಗಳು ಮೃತಪಟ್ಟಿದೆ ಎಂಬುದು ತಜ್ಞ ವೈದ್ಯರ ಅಭಿಪ್ರಾಯವಾಗಿದೆ. ಬೆಳಗಾವಿ ಮೃಗಾಲಯದಲ್ಲಿ ಮೊದಲು ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಲ್ಕು ಗಂಡು ಮತ್ತು ನಾಲ್ಕು ಹೆಣ್ಣು ಕೃಷ್ಣ ಮೃಗಗಳು ಈ ಕಾಯಿಲೆಯಿಂದ ಮೃತಪಟ್ಟವು. ನಂತರ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೆರಡರಿಂದ ಬೆಳಗ್ಗೆ ಎಂಟು ಗಂಟೆಯೊಳಗೆ ಒಂಬತ್ತು ಗಂಡು ಹಾಗೂ ಹನ್ನೊಂದು ಹೆಣ್ಣು ಕೃಷ್ಣ ಮೃಗಗಳು ಮೃತಪಟ್ಟಿದ್ದಾವೆ. ಅದೇ ದಿನ ರಾತ್ರಿ ಮತ್ತೊಂದು ಕೃಷ್ಣ ಮೃಗ ಮೃತಪಟ್ಟಿದೆ. ಹದಿನಾರು ಹದಿನೇಳರಂದು ಇನ್ನೂ ಎರಡು ಮೃಗಗಳು ಸಾವಿಗೀಡಾಗಿದ್ದಾವೆ. ಹೀಗಾಗಿ ಒಟ್ಟು ಮೂವತ್ತೊಂದು ಕೃಷ್ಣ ಮೃಗಗಳು ಸಾವಿಗೀಡಾಗಿದ್ದಾವೆ. ಇದು ವೇಗವಾಗಿ ಒಂದು ಹರಡುವಂತಹ ಸೋಂಕಾಗಿದೆ, ಕರೋನಾ ಸೋಂಕು ತರ. ಆ ಕಾರಣದಿಂದಾಗಿ ಇಷ್ಟು ದೊಡ್ಡ ಮಟ್ಟದ ಕೃಷ್ಣ ಮೃಗಗಳು ಸಾವಿಗೀಡಾಗಿದ್ದಾವೆ. ಮೃಗಾಲಯದ ವೈದ್ಯರು, ನಮ್ಮ ಮೃಗಾಲಯದ ವೈದ್ಯರು ಅಲ್ಲೇ ಇದ್ರು. ಪಶುಸಂಗೋಪನಾ ಇಲಾಖೆಯ ಸ್ಥಳೀಯ ವೈದ್ಯರು ಈಗಾಗಲೇ ನಾವು ಅದನ್ನು ಮರಣೋತ್ತರ ಪರೀಕ್ಷೆ ನಡೆಸಿ ಪಶು ವೈದ್ಯಕೀಯ ಜೈವಿಕ ಸಂಸ್ಥೆಗೆ ಮಾದರಿ ಕಳಿಸಿದ್ದು, ಇಲ್ಲಿ ವೈದ್ಯರು ಶಂಕಿಸಿದಂತೆ ಈ ಗಳಲೆ ರೋಗದಿಂದಲೇ ಈ ಸಾವು ಸಂಭವಿಸಿದೆ ಎಂದು ವರದಿಯೂ ಬಂದಿದೆ, ದೃಢಪಟ್ಟಿದೆ. ಇಲಾಖೆ ವೈದ್ಯರು ಸಿಬ್ಬಂದಿ ತಕ್ಷಣ ತಮ್ಮೆಲ್ಲ ಪ್ರಯತ್ನ ಮಾಡಿದ್ದಾರೆ. ನಾನು ಕೂಡ ವಿಷಯ ತಿಳಿದ ಕೂಡಲೇ ಬೆಂಗಳೂರಿನಿಂದ ತಜ್ಞ ವೈದ್ಯರನ್ನು ಕಳಿಸಿದ್ದೆ. ಅವರು ಕೃಷ್ಣ ಮೃಗ ಉಳಿಸಲು ಪ್ರಯತ್ನ ಮಾಡಿದ ಕಾರಣಕ್ಕಾಗಿ ಇವತ್ತಿಗೂ ಆ ಏಳು ಕೃಷ್ಣ ಮೃಗಗಳು ಬದುಕುಳಿದಿದ್ದಾವೆ. ಜೊತೆಗೆ ಈ ಸೋಂಕು ಮೃಗಾಲಯದ ಬೇರೆ ಯಾವುದೇ ಪ್ರಾಣಿಗಳಿಗೆ ಪಸರಿಸದಂತೆ ಕೃಷ್ಣ ಮೃಗಗಳನ್ನು ಕ್ವಾರಂಟೈನ್ ಮಾಡಿದ್ದೇವೆ. ಎಲ್ಲಾ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿತ್ತು. ಕಟ್ಟುನಿಟ್ಟಾಗಿ ನೈರ್ಮಲ್ಯ ಕ್ರಮ ಕೈಗೊಳ್ಳಲಾಯಿತು. ಇದು ಕೈಮೀರಿ ಸಂಭವಿಸುವಂತ ಈ ಒಂದು ಸಾವು. ಇದರಲ್ಲಿ ನಮ್ಮ ನಾನು ಉನ್ನತ ಮಟ್ಟದ ಸಮಿತಿಯನ್ನು ರಚನೆ ಮಾಡಿದ್ದೆ, ಅವ್ರ ವರದಿನೂ ಬಂದಿದೆ. ನಮ್ಮ ಇಲಾಖೆ ಸಿಬ್ಬಂದಿ ಸಿಬ್ಬಂದಿಯ ಲೋಪ ಈ ತನಿಖೆಯಲ್ಲಿ ಕಂಡು ಬಂದಿಲ್ಲ. ರಾಜ್ಯದ ವಿವಿಧ ಮೃಗಾಲಯಗಳಲ್ಲಿ ಒಟ್ಟಾರೆ ಮುನ್ನೂರ ಎಪ್ಪತ್ತೆರಡು ಕೃಷ್ಣ ಮೃಗಗಳಿದ್ದು, ಈ ಪ್ರಾಣಿಗಳಿಗೆ ರೋಗ ಬಾರದಂತೆ ಎಚ್ಚರ ವಹಿಸಲಾಯಿತು. ಎಲ್ಲ ಕಡೆ, ಇಡೀ ನಮ್ಮಲ್ಲೇನು ಒಂಬತ್ತು ಮೃಗಾಲಯಗಳಿದಾವೆ, ಎಲ್ಲ ಎಲ್ಲ ಕಡೆ.
ಮೃಗಾಲಯದಲ್ಲಿ ಬಹುತೇಕ ಎಲ್ಲ ಪ್ರಾಣಿಗಳಿಗೆ ರೋಗ ನಿರೋಧಕ ಚುಚ್ಚುಮದ್ದು ಲಸಿಕೆ ಹಾಕಲಾಗುತ್ತದೆ. ಆದರೆ ಕೃಷ್ಣ ಮೃಗಗಳಿಗೆ ಮಾತ್ರ ರೋಗ ನಿರೋಧಕ ಲಸಿಕೆ ಹಾಕಲಾಗುವುದಿಲ್ಲ. ಏಕೆ ಅಂತ ಹೇಳಿದ್ರೆ ಕೃಷ್ಣ ಮೃಗಗಳು ಬಹು ಸೂಕ್ಷ್ಮ ಜೀವಿ. ಕೃಷ್ಣ ಮೃಗಗಳನ್ನು ಹಿಡಿದು ಲಸಿಕೆ ಹಾಕಿದರೆ ಅವು ಬಂಧನದ ಭೀತಿಯಿಂದ ಹೃದಯಘಾತಕ್ಕೆ ಒಳಗಾಗಿ ಸಾಯ್ತವೆ ಅನ್ನುವಂಥದ್ದು ಇವತ್ತು ನಮ್ಮ ಮಾಹಿತಿ ತಜ್ಞರು ಮಾಹಿತಿ ಕೊಟ್ಟಂಥದ್ದು. ಇದಕ್ಕೆ ಕ್ಯಾಪ್ಚರ್ ಮಯೋಪತಿ ಅಂತ ಹೇಳಿ ಕರೀತಾರೆ. ಎಷ್ಟೋ ಬಾರಿ ಮೃಗಾಲಯದಲ್ಲಿರುವ ಕೃಷ್ಣ ಮೃಗಗಳು ಚಿರತೆ, ಹುಲಿಯ ಶಬ್ದ ಕೇಳಿ ಇಲ್ಲವೇ ತಮ್ಮ ಪಂಜರಕ್ಕೆ ನಾಯಿ ಬಂದಿದ್ದನ್ನು ನೋಡಿ ಹೆದರಿ ಸಾಯಿ ಅವು ಮೃತಪಟ್ಟಿದ್ದು ಅನೇಕ ಉದಾಹರಣೆಗಳಿದ್ದಾವೆ. ಕೇರಳದಲ್ಲಿ ನಾಯಿ ಬಂದ ಕಾರಣಕ್ಕೆ ಕೃಷ್ಣ ಮೃಗ ಸಾವು ಆಗಿದೆ. ಸನ್ಮಾನ್ಯ ಸಭಾಪತಿಗಳೇ, ನೀರು, ಆಹಾರ, ಕೆಲವೊಮ್ಮೆ ಗಾಳಿಯಿಂದಲೂ ಸಹ ಹರಡುವ ಈ ಕಾಯಿಲೆ ಎಂಬುದು ಇವತ್ತು ಇದು ಯಾರಿಗೂ ತಕ್ಷಣಕ್ಕೆ ತಿಳಿದು ಬರುವುದಿಲ್ಲ. ಮಂಕಾಗಿ ನಿಂತಿದ್ದ ಕೃಷ್ಣ ಮೃಗಗಳಿಗೆ ಸೋಂಕು ಬಂದಿರುವುದನ್ನು ಮೃಗಾಲಯ ವೈದ್ಯರು ಗುರುತಿಸಿ ಆಂಟಿಬಯೋಟಿಕ್ಸ್ ಕೊಟ್ಟಿದ್ದಾರೆ. ಮೂವತ್ತು ಕೃಷ್ಣ ಮೃಗಗಳು ಅಂದ್ರೆ ಅದಕ್ಕೆ ಉಳಿಸಲಿಕ್ಕೆ ಆಗಲಿಲ್ಲ. ಏಳು ಚೇತರಿಸಿಕೊಂಡಿದ್ದಾವೆ, ಆರೋಗ್ಯಕರವಾಗಿದ್ದಾವೆ. ಕೆ ಒಂದೇ ನಿಮಿಷ ಮುಗಿಸ್ತೇನೆ. ಗಳಲೆ ರೋಗಕ್ಕೆ ಜಾನುವಾರುಗಳು ಸಾವಿಗೀಡಾಗ್ತವೆ. ನನಗೆ ನೆನಪಿರುವಂತೆ ಕೊಪ್ಪಳ ತಾಲೂಕಿನಲ್ಲಿ ಗಳಲೆ ರೋಗಕ್ಕೆ ಒಂದೇ ದಿನ ಐದು ಆರು ಹಸುಗಳು ಮೃತಪಟ್ಟಿದ್ದವು. ನಾಲ್ಕು ದಿನದಲ್ಲಿ ಹನ್ನೊಂದು ಹನ್ನೊಂದು ದನಕರುಗಳು ಮೃತಪಟ್ಟಿದ್ದಾವೆ.
ಸಾಕು ಸಾಕು ಬಿಟ್ಟು.
ಈಗಾಗಲೇ ತಕ್ಷಣ
ವಿರುದ್ಧ ಕ್ರಮದ ಬಗ್ಗೆ
ತಳವಾರ್ ತಳವಾರ್
ಕ್ರಮ ತಗೊಂಡಿದೆ.
ಹಾ,
ನನ್ನ ಗಮನಕ್ಕೆ ಬಂದ ತಕ್ಷಣ ಉನ್ನತ ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಿದ್ದೇವೆ. ಇವತ್ತು ಬೆಂಗಳೂರಿನಿಂದ ಎನಿಮಲ್ ಹಸ್ಬೆಂಡ್ರಿ ಏನೊಂದು ಪ್ರಯೋಗಾಲಯ ಇದೆ, ಆ ಪ್ರಯೋಗಾಲಯದ ತಜ್ಞರಿಗೆ ಕಳಿಸಿದ್ದೇವೆ.
ತಪ್ಪಿತಸ್ಥರ
ನಮ್ಮ ಅಧಿಕಾರಿಗಳು,
ತಪ್ಪಿತಸ್ಥರ ಮೇಲೆ ಕ್ರಮ ತಗೋತಾರೆ.
ತಪ್ಪಿತಸ್ಥರ ಮೇಲೆ ಏನು ಕ್ರಮ ಕೈಗೊಂಡ್ರೆ ನನಗೆ ಅದು ಹೇಳಿ ಸರ್.
ವೈದ್ಯಾಧಿಕಾರಿಗಳು ಅಲ್ಲೇ ಇದ್ದಾರೆ, ಅಧಿಕಾರಿಗಳು ಅಲ್ಲೇ ಇದ್ದಾರೆ.
ಅದಕ್ಕೆ ಏನು ಅದು ನನಗೆ ಹೇಳಿ ಅಷ್ಟೇ ಸರ್.
ಇದು ಒಂದು ಸಾಂಕ್ರಾಮಿಕ ರೋಗ, ಕರೋನಾ ಬರೋ ತರ ಇದು ರೋಗ. ನೀವೇನ್ ಹೇಳ್ತಾ ಇದ್ದೀರಲ್ಲ, ಆಯ್ತು ಶಾಪ ಶಾಪ ಅಂತ ಹೇಳ್ತಾ ಇದ್ದೀರಿ.
ಹಾ, ಹೌದು,
ಕರೋನಾದಲ್ಲಿ ಆಕ್ಸಿಜನ್ ಇಲ್ಲದೆ ಲಕ್ಷಾಂತರ ಜನ ಮೃತಪಟ್ಟಿದ್ರು, ಅದು ನೀವೇ ಕೊಲೆ ಮಾಡಿದ್ರಿ ಅಂತ ಹೇಳ್ಬೋದಾ? ಆ ರೀತಿಯಲ್ಲಿ ಚಾಮರಾಜನಗರದಲ್ಲಿ ಒಂದೇ ದಿನ ಮೂವತ್ತಾರು ಜನ ಸತ್ರು.
ಅದು ಎಲ್ಲ ನಿಮಗೆಲ್ಲ ಗೊತ್ತಿದೆಯಲ್ಲ. ಪ್ರಯತ್ನ ಪ್ರಯತ್ನ ಏನು ಮಾಡಿದ್ರೆ ಅದು ಹೇಳಿ ನೀವು.
ಏನ್ ಮಾಡಿದ್ರಿ ಅವಾಗ? ಏನಾದ್ರೂ ಆಯ್ತಾ?
ಪ್ರಯತ್ನ ಏನು ಮಾಡಿದ್ರೆ ತಾವು ತಾವು ಕ್ರಮ ಏನು ಕೈಗೊಂಡ್ರೆ ಅದು ಹೇಳಿ ನನಗೆ.
ಇವತ್ತು ನಮ್ಮ ಸರ್ಕಾರ, ನಮ್ಮ ಇಲಾಖೆ ಕೇಳಿ, ನಮ್ಮ ಇಲಾಖೆ ಎಲ್ಲಾ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ.
ಹಾ,
ಇವತ್ತು ನೋಡಿ, ನಿನ್ನೆ ಈ ಪೇಪರ್ ಅಲ್ಲಿ ಪ್ರಜಾವಾಣಿಯಲ್ಲಿ ನೋಡಿ ಇವತ್ತೇನಿದೆ, ನಿನ್ನೆ ಜಾರ್ಖಂಡದಲ್ಲಿ, ಜಾರ್ಖಂಡ್ ಜಮ್ಶೆಡ್ಪುರದಲ್ಲಿ ಮೃಗಾಲಯದಲ್ಲಿ ಮಾರಣಾಂತಿಕ ಬ್ಯಾಕ್ಟೀರಿಯಾ ಸೋಂಕಿನಿಂದ ಹತ್ತು ಕೃಷ್ಣ ಮೃಗಗಳು ಮೃತಪಟ್ಟಿದ್ದಾವೆ.
ಈಗೈತೆ ಮೂವತ್ತೊಂದು ಸಾಯುವಾಗ ಏನ್ ಮಾಡ್ತಾ ಇದ್ರು? ಮೂವತ್ತೊಂದು ಕ್ರ ಸನ್ಮಾನ್ಯ ಸಭಾಪತಿಗಳೇ, ಸಚಿವರು ನಮ್ಮ ಈ ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಇವತ್ತು ಗುಜರಾತ್ನಲ್ಲಿ ಇಂಥ ಸಾಂಕ್ರಾಮಿಕ ರೋಗ ಬಂದಂತ ಸಂದರ್ಭದಲ್ಲಿ
ಇದು ಇದು ದಿಕ್ಕು ತಪ್ಪಿಸ್ತಕ್ಕಂಥ ಉತ್ತರದಿಂದ
ಆಯ್ತು ಆಯ್ತು,
ಸುಮಾರು ಪ್ರಾಣಿಗಳು ಮೃತಪಟ್ಟಿದ್ದಾವೆ.
ಯಾರು ತೃಪ್ತಿ ಸಿಗೋದಿಲ್ಲ. ಇದಕ್ಕೆ ಅವ್ರಿಗೆ ಅವ್ರ ಅವ್ರು ಏನು ಅವ್ರ ಆ ಸಿಬ್ಬಂದಿ ಮೇಲೆ ಕ್ರಮ ಕೈಗೊಳ್ತಿರೋದು ನನಗೆ ಹೇಳಿ.
ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ, ಯಾರು ಸಾವು ಆಗ್ಬೇಕಂತ ಬಯಸೋದಿಲ್ಲ. ಆದ್ರೆ ಕೆಲವೊಂದು ರೋಗಗಳು ಬಂದ್ರೆ ಯಾರ ನಿಯಂತ್ರಣದಲ್ಲಿ ಇರೋದಿಲ್ಲ.
ಕ್ರಮ ಕ್ರಮ ತಗೊಳ್ಳಂತ ಹೇಳ್ಬೇಕು.
ಸಾಯ್ತಾ ಇರುವಾಗ ಏನ್ ಮಾಡ್ತಿದ್ರು ಅಧಿಕಾರಿಗಳು?
ಸರ್ಕಾರ, ಇಲಾಖೆ ಎಲ್ಲಾ ರೀತಿಯ ಕ್ರಮ ತೆಗೆದುಕೊಂಡಿದೆ.
ಸಾಯ್ತಾ ಇರುವಾಗ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು?
ಇದಕ್ಕೆ ಯಾರು ರಾಜಕೀಯ ಮಾಡಬಾರ್ದು.
ಹಾ, ರಾಜಕೀಯ ನಾನ್ ರಾಜಕೀಯ ಮಾಡ್ತಾ ಇದ್ದೀನಿ ಇದಕ್ಕೆ ನಿಮ್ಗೆ ನಿಮ್ಗೆ ಅನಿಸ್ತಾ ಇದೆಯಾ
ಅದಕ್ಕೆ ನಿಮ್ ಸಲ ಅದಕ್ಕೆ ಹೇಳ್ತಾ ಇದ್ದೇನೆ, ರಾಜಕೀಯ ಭಾಷಣ ಮಾಡಬಾರ್ದು.
ರಾಜಕೀಯ ಮಾಡ್ತಾ ಇದ್ರಂತೆ.
ಅದಕ್ಕೆ ಇವತ್ತು ಸನ್ಮಾನ್ಯ ಸಭಾಪತಿಗಳೇ, ಎಲ್ಲಾ ರೀತಿಯ ಕ್ರಮಗಳನ್ನು ನಮ್ಮ ಸರ್ಕಾರ ತಗೊಂಡಿದೆ.
ಪ್ರಶ್ನೆಗೆ ಉತ್ತರ ಕೇಳಿದ್ರೆ ರಾಜಕೀಯ ಅನಿಸ್ತದೆ ನಿಮಗೆ ಸರ್. ಮೂವತ್ತೊಂದು ಕೃಷ್ಣ ಮೃಗಗಳ ಜೀವಕ್ಕೆ ಬೆಲೆ ಇಲ್ಲ ಇವರಿಗೆ.
ಇವತ್ತು ನೋಡಿ, ಇವ್ರದೇ ಸರ್ಕಾರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ
ಹಾ,
ಕೂಡಿ ಕೂಡಿ, ಆಯ್ತು ಆಯ್ತು
ಇಡೀ ಮೃಗಾಲಯದಲ್ಲಿ ಅಲ್ಲಿ ಪ್ರಾಣಿಗಳ ಮರಣ ಪ್ರಮಾಣ ಆರು ಪಾಯಿಂಟ್ ಐದು ಪರ್ಸೆಂಟ್
ಆಯ್ತು,
ಸಂಬಂಧ ಹೇಳಿ ಸರ್,
ಇತ್ತು. ಕೇಳಿ,
ಕೂಡಿ ಸಾಕು.
ತಮ್ಮ ಬಗ್ಗೆ ಗೌರವ ಇದೆ, ಸಂಬಂಧ ಹೇಳಿ.
ಅವಾಗ ಏನಾಗಿತ್ತು? ಆರು ಪಾಯಿಂಟ್ ಐದು ಇತ್ತು. ನಾವು ನಾನು ಅರಣ್ಯ ಸಚಿವನಾದ್ಮೇಲೆ ಅದು ತ್ರೀ ಪಾಯಿಂಟ್ ಫೈವ್ ಇದೆ, ಇಲ್ಲಿವರೆಗೆ ಟೂ ಪಾಯಿಂಟ್ ಫೈವ್ ಇದೆ. ಎಲ್ಲಾ ರೀತಿ ನೋಡಿದ್ರೆ ಮೃಗಾಲಯದಲ್ಲಿ ಸರಾಸರಿ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೇಳಿ, ನಿಮ್ಗೆ ಕೂತ್ ಕೇಳಲಿಕ್ಕೂ ಇಲ್ಲ, ನೀವು ಹೇಳಿದ್ ಕೇಳಿದ್ದೇನೆ, ನಾನು ಹೇಳಿದ್ ಕೇಳಬೇಕಲ್ಲ.
ನಾನು ರಾಜ್ಯದ ಬಗ್ಗೆ ಕೇಳ್ತಾ ಇಲ್ಲ ಸಚಿವರೇ, ನೀವು ರಾಜ್ಯದ ಬಗ್ಗೆ ಅಲ್ಲ, ನೀವು ಎಲ್ಲ ಕಡೆ ಒಯ್ದಿರಿ ಅದಕ್ಕೆ, ನೀವು ಎಲ್ಲ ಕಡೆಗೆ ಒಯ್ದಿರಿ ಅದಕ್ಕೆ.
ಸಾಮಾನ್ಯವಾಗಿ ಮೃಗಾಲಯದಲ್ಲಿ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಪ್ರಾಣಿಗಳು ಸಾವನ್ನಪ್ತವೆ ಇಡೀ ದೇಶದಾದ್ಯಂತ.
ನಮ್ಮ ರಾಜ್ಯದ ಕೇಳ್ತಾ ಇಲ್ಲ, ನಾನು ಆ ಬೆಳಗಾವಿಯ ಕೃಷ್ಣ ಮೃಗಾಲಯದ ಬಗ್ಗೆ ಕೇಳ್ತಾ ಇದ್ದೀನಿ. ಬೆಳಗಾವಿಯ ಕೃಷ್ಣ ಮೃಗಾಲಯದ ಬಗ್ಗೆ ಕೇಳ್ತಾ ಇದ್ದೀನಿ ನಾನು.
ಇವತ್ತು ನಮ್ಮ ಸಾವಿನ ಪ್ರಮಾಣ ನಮ್ಮ ರಾಜ್ಯದಲ್ಲಿ ಕಡಿಮೆ ಇದೆ, ಕಡಿಮೆ ಇದೆ ಅಂತ ಹೇಳಿ ಇದು ಆಗಿದೆ ಘಟನೆ. ನಾನೇನ್ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ ಆಗಿದ್ರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾವು ಕ್ರಮ ತಗೊಂಡಿದ್ದೇವೆ.
ರೈಟ್.
ಈ ಅದಕ್ಕೆ ಹೇಳಿ ನನಗೆ,
ವಿವೇಕಾನಂದ್,
ನಾನು ಸಮಿತಿ ಅದಕ್ಕೆ
ಅದಕ್ಕೆ ಕೇಳ್ತಾ ಇದ್ದೀನಿ.
ವಿವೇಕಾನಂದ್
ಹೇಳಿದ್ದೇನೆ,
ನೀವು ಇಷ್ಟು ಸೂಕ್ಷ್ಮ ಪ್ರಶ್ನೆ
ಕೂಡ್ರಿ
ಈಗಾಗಲೇ ನಾನು
ಯಾಕೆ ಬರ್ತಾ ಇದ್ದೀರಿ ನೀವು?
ಇರೇ ರೇ
ನಾನು ವರದಿ ತರಿಸಿದ್ದೇನೆ.
ನಾನು ಕೇಳ್ತಾರ ಅಲ್ಲಿ.
ನಮ್ಮ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ನಾವು ಡಿಮೋಟಿವೇಟ್ ಮಾಡ್ಲಿಕ್ಕೂ ಆಗುತ್ತೆ.
ಮಂತ್ರಿಗಳು ರೇ, ಫಾರೆಸ್ಟ್ ಮಿನಿಸ್ಟರ್ ಖಂಡ್ರೆ.